ಪ್ರತಿ ತಿಂಗಳು ನಿಮ್ಮ ಸಂಬಳದಿಂದ PF ಕಡಿತಗೊಂಡರೆ ಸಿಗುತ್ತೆ ಈ ಎಲ್ಲ ಪ್ರಯೋಜನಗಳು. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. ಪ್ರತಿ ತಿಂಗಳು ಸಂಬಳದಿಂದ PF ಕಡಿತವಾಗುವುದು ಕೇವಲ ಭವಿಷ್ಯದ ಸಂಚಯವಲ್ಲ, ಅದರೊಂದಿಗೆ ಅನೇಕ ಆರ್ಥಿಕ ಸುರಕ್ಷತೆ ಮತ್ತು ಲಾಭಗಳು ಬರುತ್ತವೆ. ಹೆಚ್ಚಿನ ಉದ್ಯೋಗಿಗಳಿಗೆ ತಮ್ಮ PF ಖಾತೆಯಿಂದ ಲಭಿಸುವ ಸಂಪೂರ್ಣ ಪ್ರಯೋಜನಗಳ ಬಗ್ಗೆ ತಿಳಿದಿರುವುದಿಲ್ಲ. ಇಲ್ಲಿ ಪಿಎಫ್ನಿಂದ ಲಭ್ಯವಾಗುವ ಏಳು ಪ್ರಮುಖ ಪ್ರಯೋಜನಗಳ ಸಂಪೂರ್ಣ ಮಾಹಿತಿ ಇಲ್ಲಿದೆ. ಪಿಂಚಣಿ ಯೋಜನೆ ಅನುಕೂಲ. PF ಖಾತೆಯಲ್ಲಿ ಉದ್ಯೋಗಿ ಮತ್ತು ನಿಯೋಜಕ ಇಬ್ಬರೂ ಸಮಾನ ಕೊಡುಗೆ ನೀಡುತ್ತಾರೆ. ಉದ್ಯೋಗಿಯ ಸಂಬಳದ ಶೇಕಡ ಹನ್ನೆರಡು ಪಿಎಫ್ಗೆ ಕಡಿತವಾಗುತ್ತದೆ ಮತ್ತು ಅದೇ ಪ್ರಮಾಣದಲ್ಲಿ ಕಂಪನಿಯು ಕೊಡುಗೆ ನೀಡುತ್ತದೆ. ಇದರಲ್ಲಿ ಶೇಕಡ ಎಂಟು ಪಾಯಿಂಟ್ ಮೂವತ್ತ್ಮೂರು ಭಾಗ ನೌಕರರ ಪಿಂಚಣಿ ಯೋಜನೆಗೆ ಹೋಗುತ್ತದೆ. ಕನಿಷ್ಠ ಹತ್ತು ವರ್ಷಗಳ ಸೇವೆಯ ನಂತರ ಐವತ್ತೆಂಟು ವರ್ಷ ವಯಸ್ಸಿನಲ್ಲಿ ಪಿಂಚಣಿ ಪಡೆಯಲು ಅರ್ಹತೆ ಇರುತ್ತದೆ. ಕನಿಷ್ಠ ಪಿಂಚಣಿ ಒಂದು ಸಾವಿರದಿಂದ ಆರಂಭವಾಗಿ ಸೇವೆಯ ಅವಧಿ ಮತ್ತು ಸಂಬಳದ ಆಧಾರದ ಮೇಲೆ ಇದು ಹೆಚ್ಚಾಗಬಹುದು. ನಾಮಿನಿ ಮೂಲಕ ಕುಟುಂಬ ಸುರಕ್ಷತೆ. PF ಖಾತೆದಾರರು ತಮ್ಮ ಕುಟುಂಬದ ಸದಸ್ಯರನ್ನ ನಾಮಿನಿಯಾಗಿ ನಿಗದಿಪಡಿಸಬಹುದು. ಉದ್ಯೋಗಿ ಅಕಾಲ ಮರಣ ಹೊಂದಿದರೆ ನಾಮಿನಿಗೆ PF ಖಾತೆಯಲ್ಲಿರುವ ಸಂಪೂರ್ಣ ಮೊತ್ತವು ಸಿಗುತ್ತದೆ. ಇದು ಕುಟುಂಬದ ಆರ್ಥಿಕ ಸುರಕ್ಷತೆಗೆ ಅತ್ಯಗತ್ಯವಾದ ಸೌಲಭ್ಯವಾಗಿದೆ. ಸ್ವಯಂಪ್ರೇರಿತ PF ಮೂಲಕ ಹೆಚ್ಚಿನ ಉಳಿತಾಯ. ಸಾಮಾನ್ಯ PF ಕಡಿತದ ಜೊತೆಗೆ ಉದ್ಯೋಗಿಗಳು ಸ್ವಯಂಪ್ರೇರಿತ PF ಹೂಡಿಕೆ ಮಾಡಬಹುದು. ಇದರ ಮೂಲಕ ಸಂಬಳದ ಹೆಚ್ಚಿನ ಭಾಗವನ್ನು ಪಿಎಫ್ಗೆ ಠೇವಣಿ ಮಾಡಿ ಹೆಚ್ಚಿನ ಬಡ್ಡಿ ಪಡೆಯಬಹುದು. ವಿಪಿಎಫ್ಗೆ ನಿಗದಿತ ಮಿತಿ ಇಲ್ಲದಿರುವುದರಿಂದ ಇದು ದೀರ್ಘಾವಧಿ ಉಳಿತಾಯಕ್ಕೆ ಉತ್ತಮ ವಿಧಾನ. ಅನಿವಾರ್ಯ ಅಗತ್ಯಗಳಿಗೆ PF ಹಿಂಪಡೆಯುವ ಸೌಲಭ್ಯ. ಕೆಲವು ನಿರ್ದಿಷ್ಟ ಪರಿಸ್ಥಿತಿಗಳಲ್ಲಿ, ಉದಾಹರಣೆ ಮದುವೆ, ವೈದ್ಯಕೀಯ ತುರ್ತು, ಮನೆ ನಿರ್ಮಾಣ ಅಥವಾ ಶಿಕ್ಷಣ, PF ಖಾತೆಯಿಂದ ಹಣವನ್ನು ಹಿಂಪಡೆಯಲು ಅನುವು ಮಾಡಿಕೊಡಲಾಗಿದೆ. ಏಳು ವರ್ಷಗಳ ಸೇವೆಯ ನಂತರ ಖಾತೆಯಲ್ಲಿರುವ ಶೇಕಡ ಐವತ್ತು ಮೊತ್ತವನ್ನು ಮುಂಗಡವಾಗಿ ಪಡೆಯಬಹುದು. ಇದು ಆರ್ಥಿಕ ತುರ್ತು ಪರಿಸ್ಥಿತಿಗಳಲ್ಲಿ ಉದ್ಯೋಗಿಗಳಿಗೆ ದೊಡ್ಡ ಸಹಾಯವಾಗಿದೆ. ಸಂಯುಕ್ತ ಬಡ್ಡಿಯ ಲಾಭ. PF ಖಾತೆಯು ಸಂಯುಕ್ತ ಬಡ್ಡಿಯನ್ನು ನೀಡುತ್ತದೆ. ಪ್ರಸ್ತುತ ಇದರ ವಾರ್ಷಿಕ ಬಡ್ಡಿ ದರ ಶೇಕಡ ಎಂಟು ಪಾಯಿಂಟ್ ಹದಿನೈದು ಆಗಿದೆ. ಪ್ರತಿ ವರ್ಷ ಠೇವಣಿ ಮತ್ತು ಬಡ್ಡಿ ಒಟ್ಟಿಗೆ ಸೇರಿ ಮುಂದಿನ ವರ್ಷದ ಬಡ್ಡಿ ಲೆಕ್ಕಾಚಾರಕ್ಕೆ ಆಧಾರವಾಗುತ್ತದೆ. ಇದರಿಂದ ದೀರ್ಘಾವಧಿಯಲ್ಲಿ ಗಣನೀಯ ಲಾಭ ಉಂಟಾಗುತ್ತದೆ. ಉಚಿತ ಜೀವ ವಿಮೆ ಸೌಲಭ್ಯ. ನೌಕರರ ಠೇವಣಿ ಲಿಂಕ್ಡ್ ವಿಮಾ ಯೋಜನೆಯಡಿಯಲ್ಲಿ PF ಖಾತೆದಾರರಿಗೆ ಉಚಿತ ಜೀವ ವಿಮೆ ಸೌಲಭ್ಯ ಲಭ್ಯವಿದೆ. ಉದ್ಯೋಗಿ ಮರಣ ಹೊಂದಿದರೆ ಅವರ ನಾಮಿನಿಗೆ ಗರಿಷ್ಠ ರು ಏಳು ಲಕ್ಷದವರೆಗೆ ವಿಮಾ ರಕ್ಷಣೆ ನೀಡಲಾಗುತ್ತದೆ. ಇದಕ್ಕಾಗಿ ಉದ್ಯೋಗಿಯಿಂದ ಹೆಚ್ಚುವರಿ ಪಾವತಿ ಅಗತ್ಯವಿಲ್ಲ.
ಕೆಲಸ ಬದಲಾವಣೆಯ ಸಂದರ್ಭದಲ್ಲಿ PF ವರ್ಗಾವಣೆ ಹಿಂಪಡೆಯುವಿಕೆ. ಉದ್ಯೋಗಿ ಕೆಲಸ ಬದಲಾಯಿಸಿದಾಗ ಹಳೆಯ PF ಖಾತೆಯ ಹಣವನ್ನು ಹೊಸ ಖಾತೆಗೆ ವರ್ಗಾಯಿಸಬಹುದು ಅಥವಾ ಎರಡು ತಿಂಗಳ ನಂತರ ಸಂಪೂರ್ಣ ಮೊತ್ತವನ್ನು ಪಡೆಯಬಹುದು. ಇದು ಉದ್ಯೋಗಿಗಳಿಗೆ ಹಣದ ನಿರ್ವಹಣೆಯಲ್ಲಿ ಹೆಚ್ಚಿನ ಸೌಲಭ್ಯವನ್ನು ನೀಡುತ್ತದೆ. PF ಕೇವಲ ಒಂದು ಉಳಿತಾಯ ಯೋಜನೆಯಲ್ಲ, ಬದಲಿಗೆ ಸಂಪೂರ್ಣ ಆರ್ಥಿಕ ಸುರಕ್ಷತೆಯ ಸಾಧನ. ಪಿಂಚಣಿ, ವಿಮೆ, ತುರ್ತು ಹಣದ ಅಗತ್ಯ ಮತ್ತು ಹೂಡಿಕೆಯ ಎಲ್ಲ ಅಂಶಗಳನ್ನು ಇದು ಒಳಗೊಂಡಿದೆ. ಆದ್ದರಿಂದ ಪ್ರತಿ ಉದ್ಯೋಗಿಯು ತಮ್ಮ PF ಖಾತೆಯ ಪ್ರಯೋಜನಗಳನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ಅದರ ಪೂರ್ಣ ಲಾಭ ಪಡೆಯುವುದು ಅತ್ಯಗತ್ಯ.
ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.